Let's go. I wake up to a little bit of drool on my pillow, feel like it's gonna be a bad day.
RCB team ಕರ್ನಾಟಕದಲ್ಲಿ ಮನೆ ಇಲ್ಲ ಮಗ, ಅದಕ್ಕೋಸ್ಕರ ಗಂಟು ಮೂಟೆ ಎಲ್ಲಾನು ಕಟ್ಕೊಂಡು ಬೇರೆ ರಾಜ್ಯಕ್ಕೆ ಹೋಗಿ ಸೆಕೆಂಡ್ ಹೋಮ್ನ ಮಾಡ್ಕೋತಾ ಇದ್ದಾರೆ. ಇದು ಎಷ್ಟು ಕೆಟ್ಟ ಸುದ್ದಿ ಅಂತ ಹೇಳಿದ್ರೆ, ಯಾವುದೇ RCB fans ಆಗಲಿ ಪ್ಲೇಯರ್ಸ್ ಆಗಲಿ ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ರೆಡಿ ಇಲ್ಲ. ಬಟ್ ಇದು ರಿಯಾಲಿಟಿ, ಏನೂ ಮಾಡೋಕ್ಕಾಗಲ್ಲ. ಇಲ್ಲಿ ನೋಡ್ತಾ ಇದ್ರ, RCB's home matches in IPL 2026 set to move out of Chinnaswamy Stadium. The MCA stadium in Guwahati is in line to be RCB second home ಅಂತೆ. MCA ಪುಣೆಲಿರೋದು ಈ ಒಂದು ಸ್ಟೇಡಿಯಮು. ಸೊ ಈ ಒಂದು ಸ್ಟೇಡಿಯಂ ಆಗ ನಾವು RCB ಟೀಮ್ಗೆ ಸೆಕೆಂಡ್ ಹೋಮ್ ಆಗಿದೆ 2026 IPL ಅಲ್ಲಿ ಮಾತ್ರ ಅಂತ ಮೆನ್ಷನ್ ಮಾಡಿ ಹೇಳಿರೋದು. 27ಕ್ಕೆ ಏನಾಗುತ್ತೋ ಗೊತ್ತಿಲ್ಲ. ಬಟ್ ಇವಾಗ ಇದು RCB ಫ್ಯಾನ್ಸ್ಗಳಿಗೆ ನುಂಗಲಾರದ ತುತ್ತು. ಯಾಕಂತ ಹೇಳಿದ್ರೆ RCB fans ಎಲ್ಲರೂ ಕೂಡ ಎವ್ರಿ ಸೀಸನ್ ಹೋಗಿ ಎಂಜಾಯ್ ಮಾಡ್ತಾಯಿದ್ರು. ಬಟ್ ಈ ಒಂದು ಸೀಸನ್ನು ಏನಾದರೂ RCBನ ಕಣ್ ತುಂಬ್ಕೋಬೇಕು ಅಂತ ಹೇಳಿದ್ರೆ ಹೋಗಿ ಪುಣೆಗೆ MCA ಸ್ಟೇಡಿಯಮಲ್ಲಿ ನೋಡಲೇಬೇಕು, ಬೇರೆ ಆಪ್ಷನ್ನೇ ಇಲ್ಲ. ನೋಡೋದ ಇದು ಎಲ್ಲಿ ಹೋಗಿ ನಿಂತ್ಕೊಳ್ಳುತ್ತೆ ಅಂತ. ಆ್ಯಂಡ್ ಎರಡನೇ ಅಪ್ಡೇಟು ರವೀಂದ್ರ ಜಡೇಜಾ ಬಗ್ಗೆ. ರವೀಂದ್ರ ಜಡೇಜಾ ಮತ್ತು ಸಂಜು ಸ್ಯಾಮ್ಸನ್ ಅವ್ರದ್ದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೇಡ್ ಅಂತೂ ಕಿತ್ಕೊಂಡು ಹೋಗ್ತಾ ಇದೆ, ಎಲ್ಲರನ್ನೂ ಅಲ್ಗಾಡಿಸ್ತಾ ಇದೆ. ಹೆಂಗೆ ಆಗುತ್ತೋ ಏನೋ ಗೊತ್ತಿಲ್ಲ. But as per report Ravindra Jadeja ಅವರು ಡಿಮ್ಯಾಂಡ್ ಮಾಡ್ತಾವ್ರಂತೆ, RR ಟೀಮಲ್ಲಿ ನಾನಾದರೂ ಟ್ರೇಡ್ ಆಗಿ ನಿಮ್ಮ ಟೀಮ್ಗೆ ಬಂದರೆ ನನಗೆ ಕ್ಯಾಪ್ಟನ್ ಆಗಿ ಮಾಡಬೇಕು ಅಂತ ಒಂದು ಡಿಮ್ಯಾಂಡ್ನ ಮಾಡ್ತಾವ್ರಂತೆ. ಸೊ ಈ ಒಂದು ಏನು ಡೀಲ್ ಮಾಡ್ಕೋತಾ ಇದ್ರಲ್ಲ ಅದು ಎಲ್ಲಿ ಹೋಗುತ್ತೋ ಇನ್ನೂ ಗೊತ್ತಿಲ್ಲ. ಬಟ್ ಇನ್ನೂ ಡೀಲ್ಗಳು ಹೋಗ್ತಾನೆ ಇದೆ. ಅಂಡ್ ಮೂರನೆಯ ಅಪ್ಡೇಟ್, ಸಂಜು ಸ್ಯಾಮ್ಸನ್ ಏನಾದರೂ ರಾಜಸ್ಥಾನ್ ರಾಯಲ್ಸ್ನ ಬಿಟ್ಟು ಟ್ರೇಡ್ ಆಗಿ CSKಗೆ ಹೋದ್ರೆ ಈಗ ರಾಜಸ್ಥಾನ್ ರಾಯಲ್ಸ್ಗೆ ಕ್ಯಾಪ್ಟನ್ ಬೇಕು. ಸೊ ಇವರು ಡಿಮ್ಯಾಂಡ್ ಮಾಡಿರೋದು ಯಾವ ಥರ ತಪ್ಪಿಲ್ಲ ರವೀಂದ್ರ ಜಡೇಜಾ ಅವರು. ಸೊ ಇವಾಗ ಆಲ್ರೆಡಿ ಅಲ್ಲಿ ಯಶಸ್ವಿ ಜೈಸ್ವಾಲ್ ಮತ್ತೆ ಧ್ರುವ್ ಜುರೆಲ್ ಇದ್ದಾರೆ. ಸೊ ಎರಡು ಕೂಡ ಯಂಗ್ ಪ್ಲೇಯರ್ಸು, ಅವ್ರಿಗೆ ಕ್ಯಾಪ್ಟನ್ಸಿನ ಕೊಡಬೇಕು ಅಂತ ತುಂಬ ಕಡೆಯಿಂದ ನ್ಯೂಸ್ ಬರ್ತಾ ಇದೆ. ಸೊ ಇವಾಗ ಒಂದೇ ಒಂದು ಸಿಂಹಾಸನ ಇರೋದು, ಮೂರು ರಾಜರಿದ್ದಾರೆ, ಯಾರು ಆಳ್ತಾರೋ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಜಡೇಜಾ ಕೊಟ್ಟರೆ ಚೆನ್ನಾಗಿರುತ್ತೆ, because most experience ಇರೋ ಪ್ಲೇಯರ್ ಮಗ. ಸೊ ನಾಲ್ಕನೇ ಅಪ್ಡೇಟು, ಶಾರ್ದೂಲ್ ಠಾಕೂರ್ ಮತ್ತೆ ಅರ್ಜುನ್ ತೆಂಡೂಲ್ಕರ್ ಈ ಎರಡು ಪ್ಲೇಯರ್ಗೆ ಇವಾಗ ಸ್ವಾಪ್ ಆಗ್ತಾ ಇದಾರಂತೆ. ಶಾರ್ದೂಲ್ ಠಾಕೂರ್ ಅವರು ಮುಂಬೈ ಇಂಡಿಯನ್ಸ್ಗೆ ಬರ್ತಾ ಇದ್ದಾರೆ ಮತ್ತೆ ಅರ್ಜುನ್ ತೆಂಡೂಲ್ಕರ್ ಅವರು LSGಗೆ ಹೋಗ್ತಾ ಇದಾರೆ ಅಂತ ಒಂದು ಟ್ರೇಡ್ ನ್ಯೂಸ್ ಕೂಡ ಬಂದಿದೆ. ನೋಡೋದ ಇದು ಎಲ್ಲಿ ಹೋಗಿ ನಿಲ್ಲುತ್ತೆ ಅಂತ. ಮತ್ತೆ ರೋಕೋ ಈ ಒಂದು ಕಾಂಬಿನೇಷನ್ಗೆ BCCI ಕಡೆಯಿಂದ ಒಂದು ಅಡ್ವೈಸ್ ಕೊಟ್ಟಿದ್ದಾರಂತೆ, ಹೋಗಿ ಡೊಮೆಸ್ಟಿಕ್ ಮ್ಯಾಚ್ ಎಲ್ಲ ಆಡಿ. ಏನಕ್ಕಂತ ಹೇಳಿದ್ರೆ ಅವ್ರಿಗೆ ಇಬ್ಬರು ODI ಮಾತ್ರ ಅಲ್ಲಿ ಆಡ್ತಾ ಇರೋದು, ಅದಕ್ಕೋಸ್ಕರ ನೀವು ಹೋಗಿ ಡೊಮೆಸ್ಟಿಕ್ ಮ್ಯಾಚ್ ಎಲ್ಲ ಪಾರ್ಟಿಸಿಪೇಟ್ ಮಾಡಿ, because 2027 world cup ಬೇಗ ಇದೆಯಲ್ಲ, ಅದಕ್ಕೋಸ್ಕರ ನೀವು ಹೋಗಿ ಪ್ರಿಪೇರ್ ಆಗಿ ಅಂತ BCCI ಅವರಿಗೆ ಅಡ್ವೈಸ್ನ ಮಾಡ್ತಾವ್ರಂತೆ. ಸೊ ಗೊತ್ತಿಲ್ಲ ಇವ್ರು ಯಾವ ಥರ ತಗೋತಾರೆ ಈ ಒಂದು ಅಡ್ವೈಸ್ನ ಅಂತ. Because ಅವರು ಆಡೋದೇ ಇಂಟರ್ನ್ಯಾಷನಲಿ ODI, ಅದು ಯಾವಾಗ ಬರುತ್ತೋ, ಇನ್ನೂ ತುಂಬ ದಿನಗಳಿದೆ. ಅದಕ್ಕೋಸ್ಕರ ಹೋಗ್ಬಿಟ್ಟು ಆಡಿ ಗುರು, ಅಲ್ಲಿ ಸ್ವಲ್ಪ ನೀವು ಟಚಲ್ಲಿ ಇರಿ, ಇನ್ನೂ ರನ್ಸ್ ಮಾಡ್ತಾ ಇರಿ, ನಮಗೂ ಕಾನ್ಫಿಡೆಂಟ್ ಬರುತ್ತೆ ನಿಮ್ಮ ಟೀಮ್ಗಳು ಹಾಕೊಳ್ಳೋಕೆ ಅಂತ ಅವರು ಒಂದು ಅಡ್ವೈಸ್ನ ಕೊಟ್ಟಿರ್ತಾರೆ. ಅವ್ರಿಗೇನು ಗೊತ್ತಿರೋ ಲೆಜೆಂಡರಿ ಪ್ಲೇಯರ್ ಅಂತ ಅವ್ರಿಗೂ ಗೊತ್ತು. ನೋಡೋದ ಏನು ಮಾಡ್ತಾರೆ ಅಂತ. ರೋಕೋ ಕಾಂಬಿನೇಷನ್ ಹೋಗ್ತಾರ ಡೊಮೆಸ್ಟಿಕ್ಗೆ. ಮತ್ತೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಇವಾಗ ಡೊಮೆಸ್ಟಿಕ್ ಆಡ್ತಾ ಇದ್ದಾರೆ ಸೈಯದ್ ಮುಸ್ತಕ್ ಅಲಿ ಟ್ರೋಫಿನ. ನೋಡೋದ ಯಾರ್ಯಾರು ಎಲ್ಲಿಗೆ ಎಲ್ಲಿಗೆ ಬರ್ತಾ ಇದ್ದಾರೆ ಅಂತ. ಸೊ ಈ ಒಂದು 5 ಅಪ್ಡೇಟ್ಗಳನ್ನ ಕೇಳಿ ನಿಮ್ಗೇನಂತ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಬಾಯ್. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ನನಗಂತೂ RCBದು ತುಂಬ ಬೇಜಾರಾಗ್ತಿದೆ ಮಗ, ಈ ಒಂದು ವರ್ಷ ಹೋಗಿ ನೋಡೋಕ್ಕಾಗಲ್ವಲ್ಲ ಮ್ಯಾಚಸ್ ಅಂತ. ನೋಡೋದ ಏನಾಗುತ್ತೆ ಅಂತ. ಸಿಗ್ತೀನಿ ಬಾಯ್ಸ್ ಆಗಿದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳಿ.
ಹಾಯ್, RCB ಪಾಲಿಗೆ ಇದೊಂದು ಹಾರ್ಟ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಬೇಕು. ಒಂದು ಸುದ್ದಿ ಈಗ ಬಹಳ ಬಲವಾಗಿ ಕೇಳಿ ಬರ್ತಾ ಇದೆ. ಪುಣೆಯ MCA ಸ್ಟೇಡಿಯಂನವರು RCBಯ ಹೋಮ್ ಮ್ಯಾಚ್ಗಳನ್ನ ಹೋಸ್ಟ್ ಮಾಡೋದಕ್ಕೆ ಆಫರ್ ಮಾಡಿದ್ದಾರೆ ಅಂತ. ಯಾಕಂದ್ರೆ ಸ್ಟ್ಯಾಂಪೀಡ್ ಆದ್ಮೇಲೆ ನಿಮಗೆಲ್ಲ ಗೊತ್ತು, BCCI ಕಡೆಯಿಂದ ಕ್ಲೀನ್ ಚಿಟ್ ಸಿಕ್ಕಿಲ್ಲ ಸೆಕ್ಯೂರಿಟಿ ಉದ್ದೇಶದಿಂದ. ಸೊ ಏನಾದ್ರೂ ಈ ಮಾತುಕತೆಗಳು ಆಗ್ತಿರುವಂಥದ್ದು ನಿಜ ಆಗಿದ್ದರೆ, ಕನ್ಫರ್ಮ್ ಆಗಿ ಏನಾದ್ರೂ ನ್ಯೂಸ್ ಬಂದ್ರೆ ಇದು ನಿಜಕ್ಕೂ ಆಘಾತಕಾರಿ ನ್ಯೂಸ್. ಇನ್ ಮುಂದೆ ಬೆಂಗಳೂರಿನಲ್ಲಿ ಮ್ಯಾಚ್ ನೋಡೋಕೆ ಸಾಧ್ಯ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಈಗ ಉದ್ಭವಿಸ್ತಾ ಇದೆ. But still it's not confirmed. ಅದೊಂದು ಕ್ರೀಡಾಂಗಣ ಅಲ್ಲ, ಸಾವಿರಾರು ಹೃದಯ ಬಡಿತಗಳು ಒಮ್ಮೆಲೆ ಏರ್ತಿದ್ದಂತಹ, ಸಂಭ್ರಮ ಪಡ್ತಿದ್ದಂತಹ ಒಂದು ಗ್ರೌಂಡ್. ಎಬಿಯ ಆ 360 ಡಿಗ್ರಿ shorts ಇರ್ಬೋದು, ಕ್ರಿಸ್ ಗೇಲ್ ಅವರ ಬಾನೆತ್ತರದ ಸಿಕ್ಸ್ಗಳಿರ್ಬೋದು, ನಮ್ಮ ಕಿಂಗ್ ಕೊಹ್ಲಿ ಅವರ ಸೆಂಚುರಿ ಇರ್ಬೋದು, KL Rahul ಬಂದಿಲ್ಲಿ ಆಡಿದಂಥ ರೀತಿ ಇರ್ಬೋದು, ಎಲ್ಲವೂ ಕೂಡ ಇದೆ. ಚಹಲ್ ವಿಕೆಟ್ ಗಳಿಸಿದ ಮೇಲೆ ಮಾಡ್ತಿದ್ದಂಥ ಸೆಲೆಬ್ರೇಷನ್, ನಾವು ನೀವೆಲ್ಲರೂ ಕೂಡ ಕೆಂಪು ಬಾವುಟವನ್ನ ವೇವ್ ಮಾಡ್ತಾ RCB RCB ಅಂತ ಚಾಂಟ್ ಮಾಡ್ತಿದ್ದಂಥ ನೆನಪುಗಳು. ಅತ್ತಿದ್ದೀವಿ, ನಕ್ಕಿದ್ದೀವಿ, ಸಂಭ್ರಮ ಪಟ್ಟಿದ್ದೀವಿ, ಸೋತಾಗ ತಲೆ ಬಾಗ್ಸಿಲ್ಲ. ಇದೇ ಗ್ರೌಂಡ್ನಲ್ಲಿ ಪ್ರತಿ ಬಾರಿ ಏನಾದರೂ ಒಂದು ನೆಗೆಟಿವ್ ರಿಸಲ್ಟ್ ಬಂದಾಗ ಟೀಮ್ನ ಜೊತೆ ನಿಂತಿದ್ದೇವೆ. ಸೊ ಅಂತ ಒಂದು RCB, ಬರೀ RCB ಮಾತ್ರ ಅಲ್ಲ, ನಮ್ಮ ಎಲ್ಲರೂ ಕೂಡ ರಾಹುಲ್ ದ್ರಾವಿಡ್ ಅವರಿಂದ ಹಿಡಿದು ಜಾವಗಲ್ ಶ್ರೀನಾಥ್, ವೆಂಕಟೇಶ್ ಪ್ರಸಾದ್, ಅನಿಲ್ ಕುಂಬ್ಳೆ, ವಿಜಯ್ ಭರದ್ವಾಜ್, ರಾಬಿನ್ ಉತ್ತಪ್ಪ, ಮಯಾಂಕ್ ಅಗರ್ವಾಲ್ ಎಲ್ಲರೂ ಕೂಡ, ವಿನಯ್ ಕುಮಾರ್, ಹಿಂದೆ ನೋಡಿದ್ರೆ ರೋಜರ್ ಬಿನ್ನಿ, ಎಲ್ಲರೂ ಕೂಡ ಆಡಿದಂಥ ಒಂದು ಗ್ರೌಂಡ್ ಇದು. ಸೊ ಅಂತ ಒಂದು ಎಮೋಷನ್ ಇರುವಂಥ ಗ್ರೌಂಡ್. ಸೊ ಅಂತ ಒಂದು ಗ್ರೌಂಡ್ ಅನ್ನ ಮಿಸ್ ಮಾಡ್ಕೊಳ್ತೀವಿ. ಸೊ ಆ ಎಮೋಷನ್ಸ್ ಹಾಗೆ ಉಳ್ಕೊಳ್ಳುತ್ತೆ, ನೆನಪುಗಳು ಯಾವತ್ತೂ ಕೂಡ ಮರೆಯೋಕೆ ಸಾಧ್ಯ ಇಲ್ಲ. ನಮ್ದೊಂದೇ ಪ್ರಾರ್ಥನೆ, ಆದಷ್ಟು ಬೇಗ ಈ ಗೊಂದಲ ಎಲ್ಲ ಕ್ಲಿಯರ್ ಆಗಲಿ, BCCI ಒಂದು ಕ್ಲೀನ್ ಚಿಟ್ ಕೊಡ್ಲಿ, ಸೇಫ್ ಆಗಿ ಹಿಂದಿನ ಹಾಗೆ ಮ್ಯಾಚ್ಗಳಾಗ್ಲಿ ಅನ್ನೋದೇ ಬಯಕೆ. ಈ ಸುದ್ದಿ ಸುಳ್ಳಾಗ್ಲಿ ಅನ್ನೋದೇ ನಮ್ಮ ಪ್ರಾರ್ಥನೆ.
IPLನ champion team Royal Challengers Bengaluru ತಂಡದಲ್ಲಿ ಸಿಕ್ಕಾಪಟ್ಟೆ ಚಟುವಟಿಕೆ ನಡೀತಿವೆ. ಒಂದು ಕಡೆ IPLನ ರಿಟೈನ್ ರಿಲೀಸ್ನ ಲಿಸ್ಟ್ ರೆಡಿ ಆಗ್ತಾ ಇದ್ರೆ, ಇನ್ನೊಂದೆಡೆ ಫ್ರಾಂಚೈಸಿ ಮಾರಾಟ ಪ್ರಕ್ರಿಯೆ ನಡೀತಿದೆ. ಫ್ರಾಂಚೈಸಿ ಮಾರಾಟದ ವಿಚಾರವನ್ನ ಅಧಿಕೃತವಾಗಿಸಿರೋ ಫ್ರಾಂಚೈಸಿ ಸಿಟಿ ಬ್ಯಾಂಕ್ಗೆ ಡೀಲ್ನ ಜವಾಬ್ದಾರಿಯನ್ನ ವಹಿಸಿದೆ. RCB ಖರೀದಿಗೆ ಹಲವು ಬಿಗ್ ಬುಲ್ಗಳು ಮುಂದಾಗಿದ್ರೆ ಇವರಿಗೆಲ್ಲ virat kohli ನಡೆ ಗೊಂದಲವನ್ನ ಮೂಡಿಸಿದೆ. virat kohli IPL ಆಡ್ತಾರಾ ಇಲ್ವಾ, ಕೊಹ್ಲಿ ಮುಂದಿನ IPL ಆಡಲ್ಲ ಎಂಬ ಸುದ್ದಿಯೇ ನೋಡಿ ಸದ್ಯ RCB ಖರೀದಿಗೆ ಮುಂದಾಗ್ತಿರೋ ಬಿಗ್ ಬುಲ್ಗಳಿಗೆ ಟೆನ್ಷನ್ ತರಿಸಿರೋದು. ಕೊಹ್ಲಿ ಅಂದ್ರೆ RCB.
RCB ಅಂದ್ರೆ ಕೊಹ್ಲಿ. ಇವತ್ತು RCBಗೆ ಅತಿ ಹೆಚ್ಚು ಜನಪ್ರಿಯತೆ ಬಂದಿರುವುದೇ ವಿರಾಟ್ ಕೊಹ್ಲಿಯಿಂದ. ಇನ್ನು RCB brand value ಹೆಚ್ಚಾಗ್ತಿರುವುದಕ್ಕೂ ಇದೇ ಕೊಹ್ಲಿಯೇ ಕಾರಣ. ಎಂತ ಕೊಹ್ಲಿ IPLಗೆ ಗುಡ್ ಬೈ ಹೇಳಿದ್ರೆ RCB ಜನಪ್ರಿಯತೆ, ಬ್ರ್ಯಾಂಡ್ ವ್ಯಾಲ್ಯೂ ಎಲ್ಲವೂ ಕುಸಿಯುವುದರಲ್ಲಿ ಅನುಮಾನವೇ ಇಲ್ಲ. ಹೀಗಾಗಿ ಹೊಸ ಖರೀದಿದಾರರು ಕೊಹ್ಲಿ ವಿಚಾರದಲ್ಲಿ ಕ್ಲಾರಿಟಿ ಬಯಸ್ತಿದ್ದಾರೆ. ಹೊಸ ಓನರ್ಸ್ಗೆ ಕೊಹ್ಲಿ ಕಂಡೀಷನ್ ಹಾಕ್ತಾರಾ? ಕೊಹ್ಲಿ IPL ನಿವೃತ್ತಿಯ ಜೋರಾಗಿ ಸದ್ದು ಮಾಡ್ತಾ ಇದ್ರೂ ಕೂಡ ಕೊಹ್ಲಿ ಆಡ್ತಾರೆ ಅನ್ನೋ ಭರವಸೆ ಎಲ್ಲರಲ್ಲೂ ಇದೆ. ಒಂದಲ್ಲ, ಇನ್ನೂ ಹಲವು ಸೀಸನ್ಗಳ ಕಾಲ ಕೊಹ್ಲಿಗೆ ಆಡೋ ಸಾಮರ್ಥ್ಯವೂ ಇದೆ, ಫಿಟ್ನೆಸ್ ಕೂಡ ಇದೆ. ಆದರೆ ಆಡೋದಕ್ಕೂ ಮುನ್ನ ಹೊಸದಾಗಿ ಬರೋ ಓನರ್ಸ್ಗೆ ಕೊಹ್ಲಿ ಹಲವು ಷರತ್ತುಗಳನ್ನು ಹಾಕುವ ಸಾಧ್ಯತೆ ದಟ್ಟವಾಗಿ ಕಾಣ್ತಾ ಇದೆ. ಎಲ್ಲವೂ ಕಮರ್ಷಿಯಲ್ ವ್ಯವಹಾರದ ಮೇಲೆ ನಿರ್ಧಾರವಾಗಲಿದೆ. ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಬೇಡಿಕೆ ಇಡ್ತಾರಾ? ಕೆಲ ದಿನಗಳ ಹಿಂದಷ್ಟೇ ವಿರಾಟ್ ಕೊಹ್ಲಿ RCBಯ ಕಮರ್ಷಿಯಲ್ ಕಾಂಟ್ರಾಕ್ಟ್ಗೆ ಸಹಿ ಹಾಕಿಲ್ಲ ಎಂದು ಸುದ್ದಿಯಾಗಿತ್ತು. ಇನ್ಫ್ಯಾಕ್ಟ್ ನಿವೃತ್ತಿಯ ರೂಮರ್ಸ್ ಹಬ್ಬಲು ಕಾರಣವಾಗಿದ್ದು ಈ ಸುದ್ದಿಯೇ. ಇದೀಗ ಹೊಸ ಓನರ್ ಬಂದ್ರೆ ಸಹಿ ಹಾಕ್ತಾರಾ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಒಂದು ವೇಳೆ ಸಹಿ ಹಾಕಿದ್ರೂ ಕೂಡ ಹೆಚ್ಚಿನ ಮೊತ್ತಕ್ಕೆ ಕೊಹ್ಲಿ ಡಿಮ್ಯಾಂಡ್ ಇಟ್ಟೇ ಇಡ್ತಾರೆ. ಇದಕ್ಕೆ ಹೊಸ ಓನರ್ಸ್ ಉತ್ತರ ಏನಿರುತ್ತೆ ಅನ್ನೋದರ ಮೇಲೆ ಎಲ್ಲ ನಿರ್ಧಾರವಾಗಲಿದೆ. ನನ್ನ ಕರಿಯರ್ ಕೊನೆಯ ದಿನದವರೆಗೂ ನಾನು RCBಗೆ ಮಾತ್ರ ಆಡೋದು, ಬೇರಾವ ಫ್ರಾಂಚೈಸಿಗೆ ಆಡಲ್ಲ ಅಂತ ವರ್ಷಗಳ ಹಿಂದೆಯೇ ಕೊಹ್ಲಿ ಬಹಿರಂಗಪಡಿಸಿದ್ರು. ಕೊಹ್ಲಿಗೆ ಮುಂದಿನ 5 ವರ್ಷಗಳ ಕಾಲ ಕ್ರಿಕೆಟ್ ಆಡೋ ಎಲ್ಲಾ ಸಾಮರ್ಥ್ಯವಿದೆ. 5 ವರ್ಷಗಳ ಕಾಲ ಇದೇ ತಂಡದಲ್ಲಿ ಉಳಿಯುವುದು ಕೊಹ್ಲಿಯ ಆಸೆ. ಕೊಹ್ಲಿಯ ಆಸೆಯನ್ನ ಈಡೇರಿಸುವ ವಾಗ್ದಾನವನ್ನ ಹೊಸ ಓನರ್ಸ್ ಮಾಡಬೇಕಾಗಿದೆ. 21 ಕೋಟಿಗೂ ಅಧಿಕ ಹಣಕ್ಕೆ ಡಿಮ್ಯಾಂಡ್ ಇಡ್ತಾರಾ? 2025ರ ಮೆಗಾ ಆಕ್ಷನ್ಗೂ ಮುನ್ನ RCB ಕೊಹ್ಲಿಯನ್ನ 21 ಕೋಟಿ ಹಣಕ್ಕೆ ರಿಟೈನ್ ಮಾಡಿಕೊಂಡಿದೆ. ಇದೀಗ ಹೊಸ ಓನರ್ಸ್ ಬಂದ್ರೆ ಬಳಿಕ ಕೊಹ್ಲಿ ಹೆಚ್ಚಿನ ಹಣಕ್ಕೆ ಬೇಡಿಕೆ ಇಡುವ ಸಾಧ್ಯತೆ ಕೂಡ ಇದೆ. ಈ ಹಿಂದೆ ಹಾರ್ದಿಕ್ ಪಾಂಡ್ಯನ ಕರೆತಂದಾಗ ಮುಂಬೈ ಫ್ರಾಂಚೈಸಿಯಲ್ಲಿ ಡೀಲ್ ನಡೆದಂತೆ RCBಯ ಹೊಸ ಓನರ್ಸ್ಗೆ ಕೊಹ್ಲಿಯನ್ನ ಉಳಿಸಿಕೊಳ್ಳಲು ತೆರೆ ಹಿಂದೆ ಹೊಸ ಡೀಲ್ ಮಾಡಿಕೊಳ್ಳುವ ಅವಕಾಶ ಕೂಡ ಇದೆ. ಕೊಹ್ಲಿ ಎಷ್ಟು ಡಿಮ್ಯಾಂಡ್ ಮಾಡ್ತಾರೆ, ಇದಕ್ಕೆ ಹೊಸ ಓನರ್ಸ್ ಒಪ್ತಾರಾ ಅನ್ನೋದರ ಮೇಲೆ ಎಲ್ಲಾ ನಿಂತಿದೆ. ನಾಯಕನಲ್ಲದಿದ್ರೂ RCB dressing ರೂಮ್ನಲ್ಲಿ ವಿರಾಟ್ ಕೊಹ್ಲಿಗೆ ವಿಶೇಷವಾದ ಪವರ್ ಇದೆ. ಕೊಹ್ಲಿಯ ಹುಕುಂ ಇಲ್ಲದೆ ಏನೂ ನಡೆಯೋಲ್ಲ. ತಂಡಕ್ಕೆ ಆಟಗಾರರ ಆಯ್ಕೆಯಿಂದ ಹಿಡಿದು ಸಪೋರ್ಟ್ ಸ್ಟಾಫ್ ಆಯ್ಕೆಯವರೆಗೂ ಕೊಹ್ಲಿ ಅಭಿಪ್ರಾಯ ನಿರ್ಣಾಯಕವಾಗಿದೆ. ಕೊಹ್ಲಿ ಫ್ರಾಂಚೈಸಿಯಷ್ಟು ಫ್ರೀಡಂ ಹಾಗೂ ಪವರ್ ನೀಡಿದ್ದಾರೆ. ಮುಂದಿನ ದಿನಗಳಲ್ಲಿ ಹೊಸ ಓನರ್ಸ್ ಕೂಡ ಇದೇ ಫ್ರೀಡಂ ಹಾಗೂ ಪವರ್ಗೆ ಕೊಹ್ಲಿ ಬೇಡಿಕೆ ಇಡಬಹುದು. RCB ವಿಶ್ವದ ಮೋಸ್ಟ್ ವ್ಯಾಲ್ಯೂಯೇಬಲ್ ಸ್ಪೋರ್ಟ್ಸ್ ಟೀಮ್ಗಳಲ್ಲಿ ಒಂದಾಗಿದೆ. ಈ ಸಕ್ಸಸ್ಗೆ virat kohli ಅನ್ನೋ ಹೆಸರು ಪ್ರಮುಖ ಕಾರಣ. ಹಿಂದೆಯೂ RCB market value ಹೀಗೆ ಇರಬೇಕಂದ್ರೆ ಕೊಹ್ಲಿ ತಂಡದಲ್ಲಿರಬೇಕಿದೆ. ದೊಡ್ಡ ಬಂಡವಾಳ ಹೂಡಿಕೆ ಮಾಡಿ ತಂಡ ಖರೀದಿಸುವ ಹೊಸ ಓನರ್ಸ್ ಕೊಹ್ಲಿ ಕಂಡೀಷನ್ಗೆ ಒಪ್ಪಿಗೆ ಮಾತ್ರ ಸೂಚಿಸಿದರೆ ಲಾಭ ನೋಡೋಕೆ ಸಾಧ್ಯವಾಗಲಿದೆ.